ಇದ್ದಾರೆ, ಮನೆ ಹತ್ರ ಇದ್ದಾರೆ, ನಮ್ಮ ಮನೆ ಹತ್ರ ಇದ್ದಾರೆ ಅವರು ಸಿಬ್ಬಂದಿಗಳು.
ಕೊಡಿ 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 ಅವ್ರಿಗೆ ಕೊಡಿ.
ಕೊಡು ತಗೊಳ್ಳಿ.
ಹಂಗಲ್ಲ, ಅದ್ರದ್ದು ಒಂದು ಸಪ್ರೇಟ್ ಪಾಸ್ಬುಕ್ ಮಾಡ್ಕೊಳಕ್ ಆಗುದಿಲ್ಲ.
ಲೋನ್ ಅಕೌಂಟ್ ಅಲ್ಲ ಅದು. ಈಗ ಸಂಘ 10 ಜನ ಮಾಡೋದಲ್ಲ, ಈಗ ಯಾರೇ ನಾನೇ ಬ್ಯಾಂಕ್ ಅಲ್ಲಿ ಲೋನ್ ಮಾಡ್ರು ಲೋನ್ ಅಕೌಂಟ್ ಕೊಡುದಿಲ್ಲ.
ವಾಪಸ್ ಕೊಡಕ್ಕೆ ತಾಕತ್ತಿಲ್ವಾ ನಿಮ್ಗೆ? ಇಸ್ಕೊಳಕ್ಕೆ ಮಾತ್ರ ತಾಕತ್ತಿಲ್ಲಲ್ಲ, ಮೋಸ ಮಾಡಿ
ನಿನ್ ಕೊಡ್ಲಿಕ್ಕೆ ಆಗ್ತದಾ? ನಿನಗೆ ತಾಕತ್ತಿಲ್ಲಲ್ಲ, ನೀನು ಷಂಡ ನನ್ ಮಗ, ನಿನಗೆ ತಾಕತ್ತಿಲ್ಲ, ನೀನ್ ನರಸತ್ತವ ನೀನು.
ಡೈರೆಕ್ಟ್ ಕಟ್ಬೋದು ಇಲ್ಲ
ಸರ್ ಏನಂತ ಗೊತ್ತಿತ್ತಾ, ಅದೆಲ್ಲ ಸುಳ್ಳಿಗೆಯ್ಯ. ಫೋನ್ ಮಾಡಿ ಅದಕ್ಕೆ ಮಾತಾಡ್ಸಿ ಡೈರೆಕ್ಟ್. ಅವ್ರು ಸುಳ್ಳೇ ಬಿಟ್ರೆ ಅವ್ರು ಎಲ್ಲ ಕಲ್ಲಿನ ಉಡ್ಸ್ಕೊಂಡ್ ಬಿಟ್ರೆ.
ಈಗ ಷಂಡರು ಯಾರು ಅಂತ ಗೊತ್ತಾಯ್ತಲ್ಲ, ಅವ್ನು ಹೇಳಿದ್ನಲ್ಲ ಯಾರು ಅಂತ ಗೊತ್ತಾಯ್ತಲ್ಲ, ಅಂತವ್ರನ್ನು ಯೂಟ್ಯೂಬ್ ಅಲ್ಲಿ ಹಾಕ್ಬೇಕು. ಇದೇ ಅವರಿಗೆ ಮದ್ದು. ಅವರು ನಿಯತ್ತಾಗಿ ಸಾಲ ತಗೊಂಡಿದ್ರೆ, ನಿಯತ್ತಾಗಿ ನೀವು ಕಟ್ತಾ ಇದ್ರೆ, ನಿಯತ್ತಾಗಿ ಅವರು ವಾಪಸ್ ಕೊಡ್ಬೇಕಲ್ಲ ಕೇಳುವಾಗ.
ಅವ್ರು ಹೋದ್ರು, ಈಗ ಹೋಗ್ಬಿಟ್ರು. ಈಗ
ಬೇಗ ವಿಡಿಯೋ ಮಾಡಿ, ಬೇಗ ವಿಡಿಯೋ ಮಾಡಿ. ಅವ್ರು ಓಡ್ತಾರ, ಅವರು
ಬೈಕ್ ಬಿಟ್ಕೊಂಡು ಹೋದ್ರು.
ಸ್ಟೇಟ್ಮೆಂಟ್ ಕೊಡ್ತಾರೆ.
ಸ್ಟೇಟ್ಮೆಂಟ್ ಬೇಡಪ್ಪ ನಮ್ಗೆ, ನಮ್ಗೆ ಪಾಸ್ಬುಕ್ ಬೇಕು ನಮ್ದು. ಇದು ನಾವು ಒಂದ್ಸಲ ಹೇಳಿ ಮತ್ ಕನ್ನಡ ಮಾತಾಡ್ತಾರೆ ಮತ್ತೆ ಅಂತ.
ಅದೇ ಅದೇ ಓಡಿ
ವಾಯ್ಸ್ ಕೇಳಿದ್ದಕ್ಕೆ ಓಡೋಗ್ತಾರ ಅವರು. ನಾವು ಬಂದ್ರೆ ಹೇಗಿರುತ್ತೆ? ಬೈದಿದ್ದಾರೆ ಎಲ್ಲ ಸೇರಿಸಿ ಈಗಲೇ ಹೋಗಿ ನಿಮ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ.
ಈಗ ನಮ್ಗೆ 4G ಸಹಿ ಹಾಕ್ಸ್ಕೊಂಡು ನಾಟಕ ಮಾಡ್ಕೊಂಡಾರ ಸರ್.
ಮಾಡ್ಬೇಡಿ, ಯಾವ್ದು ಡಾಕ್ಯುಮೆಂಟ್.
RBI ನಿಯಮ ಹೆಂಗದ ನಿಮ್ದು ಎಲ್ಲಿ ಉಂಟು ಎಲ್ಲ ಗೊತ್ತುಂಟು ನಮ್ಗೆ. ನಮ್ಗೆ ಹೊಸದಾಗಿ ಕಲಿಸ್ಬೇಕಂತಿಲ್ಲಪ್ಪ.
ನೋಡಿ, ನಾನು ಕೂಡ ಸಂಘದಲ್ಲಿ ಸಾಲ ತಗೊಂಡವನೇ, 2 ವರ್ಷ ಆಯ್ತು ನಾನ್ ನಿಲ್ಸಿ. ನನ್ನ ಸಂಘದ ಬಾಕಿ ಸದಸ್ಯರಿಗೆ ಸಾಲ ಕೊಟ್ಟಿದ್ದಾರೆ, ಉಳಿತಾಯ ಕೊಟ್ಟಿದ್ದಾರೆ, ಕೊಡಕ್ಕಾಗತ್ತೆ, ಯಾಕಾಗಲ್ಲ?
ನೀವೆಲ್ಲ ಮಾಡೋದು ಯಾರಿಗೆ ಹೆಬ್ಬೆಟ್ಟು ಬರ್ದಿದ್ದು ಅಂತರಿಗೆ ಮಾಡ್ಕೊಳ್ಳೋದು ಎಲ್ಲ ಅಂತ ಚೆಕ್ ಮಾಡೋದು.
ಸಾಲದ ವಿಚಾರ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ. ಪೊಲೀಸ್ನವರು ನೀವ್ ಯಾಕೆ ಸಾಲ ತಗೊಂಡಿದ್ದು, ನೀವ್ ಯಾಕೆ ಕಟ್ಟುದಿಲ್ಲ, ನೀವು ಕಟ್ಟಬೇಡಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಲಿಕ್ಕಿಲ್ಲ.
ಹೌದೌದು, ನೀವು ಮಾಡಿದ್ದು ಒಳ್ಳೇದಾಯ್ತು. ಇದು ಎಷ್ಟು ಮೋಸ ಮಾಡ್ತಿದ್ರಂದವ್ರು, ಸಿಕ್ಕಾಬಿಟ್ಟು ಇದು ಮಾಡ್ತಿದ್ರು ಎಲ್ಲರಿಗೆ.
ನಮ್ಗೆ ಮಾಹಿತಿ ಮೊದ್ಲು ಕೊಟ್ಟಿದ್ರು ನೀವು ಹೀಗಿದೆ ಅಂತ ಮಾಹಿತಿ ಕೊಟ್ಟಿದ್ರೆ ನೀವು ಮಾಡಿದವರು.
ಸುಮ್ನೆ ಏನು ಗೊತ್ತಾ, ನಾವು ಅಮಾಯಕರು, ನಾವು ಬಡವರು, ನಮ್ಮನ್ನು ಹೆದರಿಸಿ ಬೆದರಿಸಿ ಇಷ್ಟು ವರ್ಷದಿಂದ ಇವರು ದೇವರ ಹೆಸರಲ್ಲಿ ಹೇಳಿಕೊಂಡು ನಮ್ಗೆ ಮೋಸ ಮಾಡಿ ಈಗೆಲ್ಲ ಗೊತ್ತಾಗ್ತಾ ಇದೆ.
ನಾವು ಕೊಡುದಾದ್ರೂ ನಾವು ಕೊಟ್ಟದ್ದಾದ್ರೂ
ನಮ್ಮ ಜನರು ಮನೆ ತಿಳ್ಕೊಟ್ರೆ ನಮ್ಗೆ ಇಲ್ಲಲ್ಲ.
ಸ್ಟೇಟ್ಮೆಂಟ್ ತೆಗೆಸ್ಕೊಡ್ತೀನಿ ನಿಮ್ಗೆ. ಪಾಸ್ಬುಕ್ ಎಂತ ಕೊಡೋದು ಗೊತ್ತಾ? ಅದು ಸಂಘದ ಅಕೌಂಟ್ ಅಲ್ಲ, ಒಂದೇ ಅಕೌಂಟ್ ಇರ್ತದೆ, ಪ್ರತಿಯೊಬ್ಬರಿಗೂ ಲೋನ್ ಅಕೌಂಟ್ ಇರುತ್ತೆ.
ಒಂದೇ ಅಕೌಂಟ್ ಇರ್ಲಿ, ಆದ್ರೆ ನಾವು
ನೀವು ಅಕೌಂಟ್ ಅಲ್ಲಿ ನಿಮ್ಮ ಹೆಸರೆಲ್ಲ ಉಂಟು ಇಲ್ಲ ಅಂತ ಚೆಕ್ ಮಾಡ್ಕೊ ಬರ್ಬೋದು. ಈಗ ಸಂಘ ಜೈಮಾತ್ರ SBI bank ಅಲ್ಲಿ ಅಕೌಂಟ್ ಇದೆಯಾ ಇಲ್ಲ ಎಲ್ಲ ಅವರೇ, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು.
ಬೇಕಾದ್ರೆ ಬರ್ಲಿ ಅವ್ರಿಗೆ ನಿಮ್ಗೆ ಇಂಗ್ಲಿಷ್
ಯಾವಾಗಾದ್ರೂ ತುಂಬುದೇ, ನೀವ್ 10 ವರ್ಷದ ತಲೆ ಮೇಲೆ ತುಂಬುದೇ.
ಹಂಗಲ್ಲ, ಅದ್ರದ್ದು ಒಂದು ಸಪ್ರೇಟ್ ಪಾಸ್ಬುಕ್ ಮಾಡ್ಕೊಳಕ್ ಆಗುದಿಲ್ಲ.
ಲೋನ್ ಅಕೌಂಟ್ ಅಲ್ಲ ಅದು. ಈಗ ಸಂಘ 10 ಜನ ಮಾಡೋದಲ್ಲ, ಈಗ ಯಾರೇ ನಾನೇ ಬ್ಯಾಂಕ್ ಅಲ್ಲಿ ಲೋನ್ ಮಾಡ್ರು ಲೋನ್ ಅಕೌಂಟ್ ಕೊಡುದಿಲ್ಲ.
ಸಾಲದ ಅಕೌಂಟ್ ಅಲ್ಲ, ಸಾಲ ಎಂತ ಗೊತ್ತದೆ, ವರ್ಷ ವರ್ಷ ತೆಗಿತ್ರಲ್ಲ. ಈಗ ಇವ್ರ ಅಮ್ಮ 18 ವರ್ಷ.
ನಾವ್ ಅಪ್ಪ ಹೇಳೋದಂತ ಹೇಳ, ಅದ್ರದ್ದು ಒಂದು ಸಪ್ರೇಟ್ ಪಾಸ್ಬುಕ್ ಮಾಡ್ಕೊಡಿ.
ಈಗ ಇವರು 10 ವರ್ಷ ಇದ್ರಲ್ಲ ಸಂಘ, ವರ್ಷಕ್ಕೆ 2 3 2 3 ಲೋನ್
ಅದೇ ಈಗ ಮಾಡುವ, ಇನ್ನು ಬರೋವರ ಮಾಡುವ. ಅದು ಇನ್ನು
ಕ್ಲಿಯರ್ ಮಾಡ್ಬೇಕಾದ್ರೆ ಅವ್ರದ್ದು ಮೈಕ್ರೋ ಬಜೆಟ್ 50,000 ರೂಪಾಯಿ ತುಂಬುದು ಅದು ಆಗುದಿಲ್ಲ ಅಂತ ಹೇಳ್ಯಾರ ಮೇಡಮ್. ಅದು ಹೋಯ್ತಂತೆ ಸಂಸ್ಥೆಗೆ.
ಮೈಕ್ರೋ
ಇಲ್ಲ ಇಲ್ಲ ಇಲ್ಲ, ನಂದು ಅದಕ್ಕೆ ಏನ್ ಮಾಡೋದು,
ಅದೆಲ್ಲ ಬೇಡ, ಅದು 50,000 ರೂಪಾಯಿ ಪಾಲಿಸಿ ಮಾಡ್ಬೋದು, ಬೇಡ.
ಅದು ನಮ್ದು ಇದು
ಸಿಗ್ತದೆ ಬಾಂಡ್ 10 ವರ್ಷ.
10 ವರ್ಷ ಲೆಕ್ಕ ಇಲ್ಲ, ನಮ್ಗೆ ಕ್ಲೋಸ್ ಆಗ್ಬೇಕು.
ಸಂಘ ಬಿಟ್ಟು ನೀವು ಡೈರೆಕ್ಟ್ ಕಟ್ಬೋದು, ಇಲ್ಲ
ಅವ್ರು ಸರ್ ಏನಂತ ಗೊತ್ತಿತ್ತಾ, ಅದೆಲ್ಲ ಸುಳ್ಳಿಗೆ ಫೋನ್ ಮಾಡಿ ಅವಕ್ಕೆ ಮಾತಾಡ್ಸಿ ಡೈರೆಕ್ಟ್.
ಸುಳ್ಳಿಗಾದ್ರೆ ಕಡೆ
ಅವ್ರು ಸುಳ್ಳೇ ಬಿಟ್ರೆ ಅವ್ರು ಎಲ್ಲ ಕವಿನ ಉಡ್ಸ್ಕೊಂಡೆ ಬಿಟ್ರೆ.
ನಿಮ್ ಬ್ಯಾಂಕಿಂದ ಲೋನ್ ಬಂದು ಪ್ರೂಫ್ ಬೇಕಲ್ಲ.
ಬೇಡ ಬೇಡ, ಈಗ
ನಮ್ಗೆ ಪಾಸ್ಬುಕ್ ಇದು ಬೇಕು. ನಾವು ನಿಮ್ಮ ಜೊತೆಗೆ
ಅದೇ ನಾಳೆಗ್ ಬನ್ನಿ ನನ್ ಜೊತೆಗೆ, ಬನ್ನಿ, ನಾ ಕರ್ಕೊಂಡು ಹೋಗ್ತೇವೆ. ಇದು ಅಲ್ಲೋಗಿ ರಾಧಕ್ಕ ನೀವು ಇಬ್ರು ಬನ್ನಿ.
ಅಲ್ಲ ನಾವು ಅಲ್ಲ ಅವರಿಗೆ ಅವ್ರು ಸುಳ್ಳೆ ಅಂತಾರಲ್ಲ, ಅದೆಲ್ಲ ಕೋವಿ ಉಡ್ಸು ಸುಳ್ಳೆ ಅಂತಾರಲ್ಲ, ನೀವು ಅವ್ರಿಗೆ ಡೈರೆಕ್ಟ್ ಅವರಿಗೆ ಫೋನ್ ಮಾಡಿ.
10 ಗಂಟೆಗೆ ಹೋಗುವ
ಬ್ಯಾಂಕಿಂದ ಬಂದಿದೆ ಅದ್ರದ್ದು ಒಂದು ಸಪ್ರೇಟ್ ಮಾಡ್ಕೊಡಿ.
ಅದು ನಮ್ಗೆ ಡಾಕ್ಯುಮೆಂಟ್ಸ್ ನಿಮ್ಗೆ ಕೊಡ್ತಾರೆ.
ಗ್ರೂಪ್
ಸ್ಟೇಟ್ಮೆಂಟ್ ಕೊಡ್ತಾರೆ.
ಸ್ಟೇಟ್ಮೆಂಟ್ ನಮಗೆ ಅಂತದೆಲ್ಲ ಬೇಡ.
ಲೋನ್ ಅಕೌಂಟ್ ಅಲ್ಲ ಅದು.
ಸ್ಟೇಟ್ಮೆಂಟ್ ತಗೊಳ್ರಿ.
ಪ್ರತಿ ನೀವು ಈಗ ಒಂದು ಲೋನ್ ಮಾಡ್ತಾರಲ್ಲ, ಲೋನ್ ಕ್ಲೋಸ್ ಆಗುತ್ತೆ ಅಂತ ಮತ್ತೆ ಸಾಲ ಕ್ಲೋಸ್, ವರ್ಷಕ್ಕೆ ಒಂದೊಂದು ಲೋನ್ ಮಾಡ್ತಿರ್ತೀವಿ, 10 ವರ್ಷ 10 ಲೋನ್ ಮಾಡ್ತಾರೆ, 10 ವರ್ಷ ಕೊಡುದಿಲ್ಲ ಅವರು, ಸ್ಟೇಟ್ಮೆಂಟ್ ಕೊಡ್ತಾರೆ.
ಸ್ಟೇಟ್ಮೆಂಟ್ ಬೇಡಪ್ಪ ನಮ್ಗೆ, ನಮ್ಗೆ ಪಾಸ್ಬುಕ್ ಬೇಕು ನಮ್ದು ಇದು. ನಾವು ಒಂದ್ಸಲ ಹೇಳಿ ಮತ್ತೆ ಮತ್ತೆ ಕನ್ನಡ ಮಾತಾಡ್ತಾರೆ ಮತ್ತೆ ಅಂತ ನಿಮ್ಗೆ.
ಪಾಸ್ಬುಕ್ ಕೊಟ್ರೆ ನೀವು ಅಷ್ಟು ಅದು ಈಗ ಎಲ್ಲರೂ
ಅದು ಪಾಸ್ಬುಕ್ ಪ್ರಕಾರದಲ್ಲಿ ನಮ್ಗೆ ಗೊತ್ತದ, ನಮ್ಗೆ ಹೆಂಗ್ ಮಾಡ್ಬೇಕಂತ ಗೊತ್ತದಪ್ಪ. RBI ನಿಯಮ ಹೆಂಗದ ನಿಮ್ದು ಎಲ್ಲಿದುಂಟು ಎಲ್ಲ ಗೊತ್ತುಂಟು ನಮ್ಗೆ. ನಮ್ಗೆ ಹೊಸದಾಗಿ ಕಲಿಸ್ಬೇಕಂತಿಲ್ಲಪ್ಪ. ನೀವೆಲ್ಲ ಮಾಡೋದು ಯಾರಿಗೆ ಹೆಬ್ಬೆಟ್ಟು ಬರ್ದಿದ್ದು ಅಂತರಿಗೆ ಮಾಡ್ಕೊಳ್ಳೋದು ಎಲ್ಲ ಅಂತ ಚೆಕ್ ಮಾಡೋದು. ನಮ್ಗೆ ಮಾಹಿತಿ ಮೊದಲು ಕೊಟ್ಟಿದ್ರು ನೀವು ಹೀಗಿದೆ ಅಂತ ಮಾಹಿತಿ ಕೊಟ್ಟಿದ್ರೆ ನೀವು ಮಾಡಿದವರು.
ಬ್ಯಾಂಕಿಂದ ಲೋನ್ ಬರ್ತದೆ ಅಂತ ಗೊತ್ತುಂಟು ಎಲ್ಲ.
ಎಲ್ಲಿ ಬ್ಯಾಂಕಿನಿಂದ ಲೋನ್ ಬರ್ತದೆ? ನಾವು ಬ್ಯಾಂಕಿನಿಂದ ಮಾಡ್ಕೊಂಡ್ರೆ ನಮ್ಗೆ ನಿಮ್ದು ಅವಶ್ಯಕತೆ ಏನಿತ್ತು? ನಮ್ಗೆ ಮಾಡ್ಕೊಂಬಕ್ ಬರ್ದಲ್ಲಾಗಿತ್ತು. ಮುದ್ರಾ ಲೋನಿಗೆ ಜಾಮೀನಿಲ್ಲ ತಿಳಿತು.
ಸರ್ ನಮಸ್ಕಾರ.
ನಮಸ್ಕಾರ ಹಾ ಹೇಳಿ.
ಸರ್. ಧರ್ಮಸ್ಥಳ ಸಂಘದವರು ಬಂದ್ಕೊಂಡು ಇಲ್ಲಿ ಬಾರ ದಬ್ಬರಿಕೆ ಮಾಡ್ತಿದ್ದಾರೆ ಅಲ್ಲವ, ಲೋನ್ ತುಂಬಿ ಅದು ತುಂಬಿ ತುಂಬಿ ಅಂತ. ನಾನು ಹೇಳ್ದೆ ನಮ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ರಿ, ನಾವು ಬ್ಯಾಂಕ್ ನಲ್ಲಿ ನೋಡ್ತೇವೆ ಏನಂತ ಹೇಳಿದ್ರು. ಅವ್ರು ಹಂಗೆಲ್ಲ ಬೋಗಸೋದು ಹಂಗ ಹಿಂಗೆಲ್ಲ ಹೇಳ್ತಿದ್ದಾರೆ. ಸಿಕ್ಕಾಪಟ್ಟೆ ಇದು ಮಾಡ್ತಿದ್ದಾರೆ. ಆಯ್ತು, ಕಡೆಗೆ ನಮ್ಮದು ಮೈಕ್ರೋ ಬಜೆಟ್ ಅಲ್ಲಿ ಇತ್ತು, ನಂದು ಸಂಘ ಇತ್ತು, ಅದ್ರದ್ದು ಕ್ಲೋಸ್ ಮಾಡ್ಕೊಡಿ ಅಂದ್ರೆ ಅದು ಆಗುದಲ್ಲ, ಅದು 10 ವರ್ಷ ತುಂಬಬೇಕಾಗ್ತದೆ, 5 ವರ್ಷ ತುಂಬಬೇಕಾಗ್ತದೆ ಹಿಂಗೆ ಹೇಳ್ತಾರೆ. ಆಯ್ತು. ಹಾ ಎಲ್ಲ ಇದು ಮಾಡ್ತಿದ್ದಾರೆ, ಬಹಳ ಇದು ಮಾಡ್ತಿದ್ದಾರೆ ಇಲ್ಲಿ.
ಸಾಲ ಇದೆ ನಿಮ್ದು?
ಹಾ ಸಾಲ ನಮ್ದೇನಿಲ್ಲ ಈಗ. ನಮ್ಮ ಮನೆಯ ಸಾಲ ಇತ್ತು, ಅದು ಮಾಡ್ಬೇಕು ಅಂತ ಹೇಳ್ತಿದ್ದಾರೆ.
ನೀವೊಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ, ಈ ತರ ಎಲ್ಲ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ, ನಮ್ಗೆ ನಾವು ಕಟ್ಟಿ ನಮ್ಗೆ ಕೊಡ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಮಾಡಿ.
ಹಾ ಅದು SBI bank ಅಂತೆಲ್ಲ ಇದು ಹೇಳ್ತಾರೆ ಅವರು, ಅದೆಲ್ಲ ಬೋಗಸ್, ಅದು ನಾವು ಸಂಘದಿಂದ ಕೊಟ್ಟಿದ್ದು ಹಾಗೆ ಹಿಂಗೆಲ್ಲ ಹೇಳ್ತಾರೆ.
ನೀವೊಂದು
ಇಲ್ಲೇ ಇದ್ದಾರೆ, ಮನೆ ಹತ್ರ ಇದ್ದಾರೆ, ನಮ್ಮ ಮನೆ ಹತ್ರ ಇದ್ದಾರೆ ಅವರು ಸಿಬ್ಬಂದಿಗಳು.
ಕೊಡಿ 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 ಅವ್ರಿಗೆ ಕೊಡಿ.
ಹಾ, ಕೊಡಿ, ತೊಗೊಳ್ಳಿ ತೊಗೊಳ್ಳಿ.
ನಾವೆಂತ ಮಾತು?
ಅಲ್ಲ, ನೀವು ಕೊಡ್ರಿ.
ಹಲೋ.
ಹಲೋ.
ಯಾರು?
ಹೇಳಿ, ಅವ್ರಿಗೇನು ಸಮಸ್ಯೆ ಇದೆ? ಅವ್ರಿಗೇನು ಕೊಡ್ತಾ ಇಲ್ಲ ಅಂತೆ.
ನೀವು ಬಗೆಹರಿಸ್ಕೊಡ್ತೀರಾ? ನೀವೊಂದು 3 ಲಕ್ಷ ಕೊಡ್ತೀರಾ?
ಹಾ, ನಾವು ಯಾವಾಗ ಕೊಡ್ತೀವಿ ಅಂತ ಹೇಳಿದೀವಿ?
ಮತ್ತೆ ನಿಮ್ಗೆ
ಹಾ, ಮತ್ತೆ ಅವ್ರು ಕೊಡಿ.
ನಿಮ್ಗೆ
ಅವ್ರು ಕೇಳ್ತಾ ಇರೋ ದಾಖಲೆ ಅವರು ಕೊಡಿ, ಅವರ ಅಮೌಂಟ್ ವಾಪಸ್ ಕೊಡಿ ಅಂತ ನಾವು ಹೇಳ್ತಾ ಇರೋದು, ನಿಮ್ಗೆ ಹೇಳ್ತಾ ಇರೋದು ನಾವು.
ಅಲ್ಲಪ್ಪ, ನೀವು sanchari studio ಮಾಡ್ಕೊಂಡು ನೀನು 5 ಲಕ್ಷ ಸಿಡಿಬಿ ಸಾಲ ತಗೊಂಡು ನೀನು ಮುಳುಗಿಸಿದ.
ನಾವು ಹಣ ಅವರ ಹತ್ರ ತಗೊಂಡಿಲ್ಲ, ನೀವು ತಗೊಂಡಿದ್ದಲ್ಲ.
ನೀವು ಧರ್ಮಸ್ಥಳದಲ್ಲಿ ಸಂಘಟನೆ ಮಾಡಿ ಸಂಸ್ಥೆ ಸಂಘ ಸೇರ್ಕೊಂಡೆ sanchari studio ಮಾಡಿದ್ದಲ್ಲ, 5 ಲಕ್ಷ ಸಿಡಿಬಿ ತಗೊಂಡು.
ಹೌದು.
ಮತ್ತೆ
ತಗೊಂಡಿದ್ದು ವಾಪಸ್ ಕೊಡಿ ಅಂತ ನಾವು ಹೇಳ್ತಾ ಇದೀವಿ ಅಷ್ಟೇ, ನಾವು ತಗೊಂಡಿಲ್ಲ.
ಹೌದು, ಅವರಿಂದ ಕ್ಲೋಸ್ ಆಯ್ತು, ಅವ್ರ ಸಂಘ ಕ್ಲೋಸ್ ಆಯ್ತು.
ಕ್ಲೋಸ್ ಆಯ್ತಲ್ಲ, ಅವ್ರಿಗೆ ಏನ್ ಸಿಗ್ಬೇಕು ಅದನ್ನ ವಾಪಸ್ ಕೊಡಿ.
ಕೊಡ್ತೇವೆ.
ಮತ್ತೆ ಅಂತ ಹೇಳ್ತಾ ಇದೀರಂತೆ.
ನೀವು ಕೊಡುದಿಲ್ಲ ನೀವು ಕೊಡುದಿಲ್ಲಲ್ಲ, ನೀವು ದೊಡ್ಡ ಇದು ಮಾಡ್ಕೊಂಡು ಕೊಡು.
ಕೊಡಿ.
ಮತ್ತೆ ನಿಮ್ಗೆ ಅಧಿಕ ಪ್ರಸಂಗ ಯಾಕಪ್ಪ? ಯೋಗ್ಯತೆಗೆ ಒಬ್ಬನಿಗೆ 10 ರೂಪಾಯಿ ಸಾಲ ಕೊಡೋ ಯೋಗ್ಯತೆ ಇಲ್ಲ, ನೀನು ಅಲ್ಲಿ ಕೂತ್ಕೊಂಡು ದೊಡ್ಡ ಭಾಷಣ ಮಾಡೋದಂತದ್ದು.
ಕೊಡ್ತೀವಂತ ಹೇಳಲಿಲ್ಲ, ನಾವು ಕೊಡ್ತೀವಿ.
ತಾಕತ್ತಿಲ್ಲ ನಿಮ್ಗೆ, 10 ರೂಪಾಯಿ ಸಹಾಯ ಮಾಡ್ಲಿಕ್ಕೆ ತಾಕತ್ತಿಲ್ಲ
ನಿಮಗೆ. ಅವರು ವಾಪಸ್ ಕೊಡಕ್ಕೆ ತಾಕತ್ತಿಲ್ವಾ ನಿಮ್ಗೆ? ಇಸ್ಕೊಳ್ಳಕ್ಕೆ ಮಾತ್ರ ನಿಮ್ಗೆ ತಾಕತ್ತಿರೋದಾ?
ನಿನಗೆ ಕೊಡ್ಲಿಕ್ಕೆ ಆಗ್ತದಾ? ನಿನಗೆ ಕೊಡ್ಲಿಕ್ಕೆ ಆಗ್ತದಾ? ನಿನಗೆ ಕೊಡ್ಲಿಕ್ಕೆ ಆಗ್ತದ ಕೇಳುದು?
ಅಲ್ಲ, ನಿಮ್ಗೆ ಕೊಡಕ್ಕೆ ತಾಕತ್ತಿಲ್ವಾ?
ಯೋಗ್ಯತೆಗೆ 10 ರೂಪಾಯಿ ಕೊಡ್ಲಿಕ್ಕೆ ಆಗುದಿಲ್ಲ. sanchari studio ಮಾಡ್ಕೊಂಡು ಧರ್ಮ ಸಾಲ ತಗೊಂಡು ವ್ಯವಹಾರ ಮಾಡ್ಕೊಂಡು ಇವತ್ತು ದೊಡ್ಡ ಯೂಟ್ಯೂಬ್ ಮಾಡ್ಕೊಂಡು ದೊಡ್ಡ ನಾಯಿ ಬೊಗಳು ನಿನಗೆ ಎಂತಕ್ಕೆ?
ತಾಕತ್ತಿಲ್ಲಲ್ಲ, ಮೋಸ ಮಾಡಿ.
ನಿನಗೆ ತಾಕತ್ತಿಲ್ಲಲ್ಲ, ನೀನು ಸಣ್ಣ ನನ್ ಮಗ, ನಿನಗೆ ತಾಕತ್ತಿಲ್ಲ, ನೀನು ನರಸತ್ತವ ನೀನು.
<laughs> ಹಿಂಗೇ ಹೇಳಿ ನೀವು ಹಿಂಗೇ ಹೇಳ್ತಾ ಹೋಗಿ. ಇದಕ್ಕೆ ಆಗೋದು ನಿಮ್ಗೆ.
ಸರ್ ನಮಸ್ಕಾರ.
ದೋಚಿರುವಂತ ಹಣ ವಾಪಸ್ ಕೊಡಕ್ಕೆ ತಾಕತ್ತಿಲ್ಲ
ಸರ್. ನಾನು ಈಗ ಸರ್ ಸರ್ ನನ್ನ ಹತ್ರ ಕೊಟ್ಟಿದ್ದಾರೆ ಅವರಿಗೆ ಮೊಬೈಲ್.
ನಿಮ್ಮ ಹತ್ರ ಕೊಟ್ರಾ? ಅಷ್ಟೇ ತಾಕತ್ತಿಲ್ಲ ಕೇಳಿದ್ರಲ್ಲ ನೀವು.
ಹೌದೌದು.
ರೆಕಾರ್ಡ್ ಆಗಿದೆ. ಈ ರೆಕಾರ್ಡ್ ತಗೊಂಡು ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ, ಗೊತ್ತಾಯ್ತಾ? ಈ ರೆಕಾರ್ಡ್, ವಾಯ್ಸ್ ರೆಕಾರ್ಡ್ ನೀವು ಮಾಡಿಲ್ಲ ಅಂದ್ರೆ ನಾನು ಮಾಡಿದ್ದೀನಿ ಇಲ್ಲಿ, ಗೊತ್ತಾಯ್ತಾ?
ಗೊತ್ತಾಗುದಿಲ್ಲ ಸರ್ ಮೊಬೈಲ್ ಇದು.
ಮನೆಗೆ ಬಂದು ವಿಡಿಯೋ ಮಾಡಿ, ಫಸ್ಟ್ ವಿಡಿಯೋ ಮಾಡಿ, ಅವ್ರು ಬಂದಿದ್ದು ಸಾಕ್ಷಿ ಬೇಕು. ವಿಡಿಯೋ ಮಾಡಿ,
ಆಗುದು.
ಕಾಲ್ ಕಟ್ ಮಾಡಿ, ವಿಡಿಯೋ ಮಾಡಿ, ಸಾಕ್ಷಿ ಬೇಕಲ್ಲ,
ವಿಡಿಯೋ ವಿಡಿಯೋ ಮಾಡ್ಬೇಕು, ಕಾಲ್ ಕಟ್. ಅವರು ಹೋದ್ರು ಈಗ, ಹೋಗ್ಬಿಟ್ರು ಈಗ.
ಬೇಗ ವಿಡಿಯೋ ಮಾಡಿ, ಬೇಗ ವಿಡಿಯೋ ಮಾಡಿ. ಅವ್ರು ಓಡ್ತಾರೆ,
ಬೈಕ್ ಬಿಟ್ಕೊಂಡು ಹೋದ್ರು.
ಓಡ್ತಾರೆ. ಅದೇ ನೋಡಿ, ಅಷ್ಟೆಲ್ಲ ಮಾತಾಡ್ತಾರಲ್ಲ, ಯಾಕೆ ಓಡಬೇಕು ಅವರು? ಯಾಕೆ ಓಡಬೇಕು?
ಓಡೋಗೇ ಬಿಟ್ರು ಅವರು.
ಮತ್ತೆ ಓಡೋರು ಯಾರು? ಈಗ ಹೇಳದ್ನಲ್ಲ ಅವನು.
ಅವನೇ ಮಂಜತ್ ಅಂದ್ರಲ್ಲ ಅವನ ಹೆಸರು.
ಯಾರು?
ನಾವು ಯಾಕೆ ಓಡೋದಕ್ಕೆ ಆಗ್ತದೆ?
ಯಾಕೆ ಓಡೋಗ್ಬೇಕು ಅವರು?
ಹಾಂ,
ಬರೀ ನನ್ನ ವಾಯ್ಸ್ ಕೇಳಿದ್ದಕ್ಕೆ ಓಡೋಗ್ತಾರಲ್ಲ.
ಅದೇ ನಾ ಹೇಳಿದ್ರೆ ಗೊತ್ತಾಗೋದಿಲ್ಲ ಈಗ ಸರ್.
ನಿಮ್ಮ ನಾವು ಬಂದ್ರೆ ಹೇಗಿರುತ್ತೆ?
ಮತ್ತೆ ಸರ್, ನೀವು ಒಂದ್ಸಲ ಬರ್ಬೇಕಿಲ್ಲಿ ಉತ್ತರ, ಮತ್ತೊಂದು ಎರಡು ಜನಕ್ಕೆ ತಯಾರು ಮಾಡ್ತಾನೆ.
ಅದೇ ನಾವು ಹೇಳಿದ್ದು, ನಾವು ಬರೀ ವಾಯ್ಸ್ ಕೇಳಿದ್ದಕ್ಕೆ ಓಡೋಗ್ತಾರಲ್ಲ ಅವರು.
ಹಾಂ ಹಾಂ, ಅದೇ ಅದೇ ನೀನು ಅದು ನನಗೆ.
ಒಳ್ಳೆಯವರಾಗಿದ್ರೆ ಅಲ್ಲಿ ಇರ್ಬೇಕಿತ್ತಲ್ಲ. ನಿಯತ್ತಾಗಿ ಸಾಲ ಕೊಟ್ಟಿದ್ರೆ, ನಿಯತ್ತಾಗಿ ವಸೂಲು ಮಾಡಿದ್ರೆ ಅವರು ಅಲ್ಲಿ ಇರ್ಬೇಕಿತ್ತಲ್ಲ.
ಹಾಂ,
ಯಾಕೆ ಭಯ ಅವ್ರಿಗೆ?
ಅದೇ ಅದೇ ಓಡೇ ಹೋಗ್ಬಿಟ್ರು ಸರಿ.
ಬರೀ ವಾಯ್ಸ್ ಕೇಳಿದ್ದಕ್ಕೆ ಓಡೋಗ್ತಾರ ಅವರು. ನಾವು ಬಂದ್ರೆ ಹೇಗಿರುತ್ತೆ ಹೇಳಿ?
ಹಾಂ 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 ಹಾಂ,
ನೀವು ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ.
ಆಗುದು ಆಗುದು.
ಹಾ, ಕೊಡ್ಲೇಬೇಕು.
ಹಾಂ ಹಾಂ,
ಇಲ್ಲಾಂದ್ರೆ ಅಂತವ್ರಿಗೆ ನೀವು ಸುಮ್ಮನೆ ಬಿಡಬಾರ್ದು. ನಿಮ್ಮ ಹಣ ನಿಮ್ಗೆ ವಾಪಸ್ ಸಿಗ್ಬೇಕಾ? ನೀವು ಅವರ ಮೇಲೆ FIR ಹಾಕ್ಬೇಕು.
ಹೌದು. ಇಲ್ಲ ಸರ್, ನಮ್ಮ ಮನೆಯವ್ರದ್ದು ಕಳ್ತು, ನಮ್ಮ ಮನೆಯವ್ರದ್ದು ಸಾಲ ತುಂಬುದಿದೆ. ಅವಳಿಗೆ ಬಂದ್ಕೊಂಡು ಚಿತ್ರಹಿಂಸೆ ಕೊಡ್ತಿದ್ದಾರೆ ಇಲ್ಲಿ ನಮ್ಮ ಮನೆಯವ್ರದ್ದು.
ಹಾ ಹಾ ಅದೇ ನಿಮ್ಮ ದಾಖಲೆ ಕೊಡುವ ತನಕ ನೀವು ಕಟ್ಟಬೇಡಿ.
ಹಾಂ ಹಾಂ, ಕೊಡ್ತೀನಿ. ಪಾಸ್ಬುಕ್ ಕೊಡು ಅಂದ್ರೆ ಕೊಡುತ್ತಿಲ್ಲ.
ಕೊಡಿ ಅವ್ರಿಗೆ, ಕೊಡಿ, ನಿಮ್ಮ ಮನೆಯವ್ರಿಗೆ ಕೊಡಿ.
ಹಾಂ ಹಾಂ, ಕೊಡ್ತೀನಿ ಕೊಡಿ.
ಹಲೋ ಸರ್, ನಮಸ್ತೆ.
ಹಾ, ಹೇಳಿ ಹೇಳಿ, ಏನೆಲ್ಲ ಮಾಡಿದ್ರು?
ನಂಗೆ ಅವ್ರು ಬಂದ್ರ ಬಂದ ಕೂಡಲೇ ನಾ ಏನಂದೆ, ನಾವು ತುಂಬುದೇ ಇತ್ತಂದ್ರು ನಾವು ಬ್ಯಾಂಕ್ ಪಾಸ್ಬುಕ್ ಕೊಡಿ ಹಂಗಾರೆ ಅಂದೆ.
ಹೌದು. ಹಾ
ನಾವು ತುಂಬುದಿಲ್ಲ ಅಂತ ಹೇಳುದಿಲ್ಲ, ನಾವು ತುಂಬ್ತೇವೆ, ಆದ್ರೆ ನಮ್ಗೆ ಬ್ಯಾಂಕ್ ಪಾಸ್ಬುಕ್ ಕೊಡಿ, ನನ್ನ ಸಂಘದವ್ರು ಯಾರೂ ಸಂಬಂಧ ಇಲ್ಲ ಅಂದೆ.
ಹಾ ಹಾ
ಅದೇ ಯಾಕೆ ಕೇಳಿದ್ರೆ ನಮ್ಮ ಸಂಘದವ್ರು ಬಂದ ಕಡೆ ನಮ್ಮ ಸಲುವಾಗಿ ಅವರು ಪಾಸ್ ಬೇಕಂತೆ, ಹಾಂಗೆ ಮಾಡ್ತೆ ಹಿಂಗೆ ಮಾಡ್ತೆ ಅಂತ ಹೇಳಿ ಮನೇಲಿ ಬಂದು ಬೆದರಿಕೆ ಕೊಡ್ತರು ಅವರು.
ಹಾ ಹಾ ನಿಮ್ಮ ದಾಖಲೆ ನಿಮಗೆ ಸಿಗುವ ತನಕ ನಿಮ್ಮ ಇನ್ಸೂರೆನ್ಸ್ ಅನ್ನು ಈಗ ಮೊನ್ನೆ ಸುಗ್ರೀವಾಜ್ಞೆಯಲ್ಲಿ ಸರ್ಕಾರನೇ ಹೇಳಿದೆ, ಯಾರು RBI ನಿಯಮ ಉಲ್ಲಂಘನೆ ಮಾಡಿ RBI rules follow ಮಾಡದೆ ಯಾರು ಸಾಲ ಕೊಡ್ತಾರೆ ಅವ್ರದ್ದು ಸಾಲ ಮನ್ನಾ ಆಗಿದೆ.
ಹಾಂ, ನನ್ಗೆ ಹಾಂ
ಮತ್ತೆ ಯಾರೆಲ್ಲ ಭದ್ರತೆ ತಗೊಂಡಿದ್ದಾರೆ ನಿಮ್ಗೆ ಇನ್ಸೂರೆನ್ಸ್, PRK, micro ಬಚತ್ ಅದು ಇದು ಅಂತ ಏನು ಕಲೆಕ್ಷನ್ ಮಾಡಿದ್ದಾರೆ, ಅದು ನಿಮಗೆ ಬಡ್ಡಿ ಸೇರಿಸಿ ವಾಪಸ್ ಕೊಡ್ಬೇಕು ಅಂತ ಮೊನ್ನೆ ಆಜ್ಞೆ ಆಗಿದೆ.
ಹಾಂ ಹಾಂ ಹಾಂ
ಸರ್ಕಾರ ಹೇಳಿರುವಂತದ್ದು, ನಾವ್ ಹೇಳಿರೋ.
ಅವರು ಅದಿಲ್ಲ ಅಂದ್ರು ಮನೆ ಸರ್, ಸಂಸ್ಥೆಗೆ ಹೋಗೋದೆ ಅಂದರು ಅವರು, ಇನ್ಸೂರೆನ್ಸ್ ಅಂದು ಸಂಸ್ಥೆ ಹೋಗೋದು ಅಂದರು ನನಗೆ.
ಇಲ್ಲಿ sanchari studio ನಾನು ಹೇಳಿಲ್ಲ. sanchari studio ನಾನು ಹೇಳಿಲ್ಲ, ಸರ್ಕಾರ ಹೇಳಿರುವಂತದ್ದು, ಗೌರ್ಮೆಂಟ್ ಹೇಳಿರುವಂತದ್ದು, RBI ಹೇಳಿರುವಂತದ್ದು.
ಹಾಂ ಹಾಂ ಹಾಂ, ಅದು ನೀವು ಸುಳ್ಳಂತೆ, ನೀವು ಸುಳ್ಳಂತೆ, ನೀವು ಹೇಳದ್ದೆಲ್ಲ ಸುಳ್ಳಂತೆ ಅವರು ಹೇಳ್ರು.
ಭದ್ರತೆ ಏನು ತಗೊಳ್ಲಿಕ್ಕಿಲ್ಲ ಸಾಲಕ್ಕೆ. ಸುಳ್ಳಾದವರು ಓಡಿ ಓಡಿ ಯಾಕೆ ಹೋಗ್ಬೇಕು?
ಹಾಂ,
ಅವರು ಮಾತಾಡ್ಬೇಕಲ್ಲ ನಮ್ ಜೊತೆ.
ಅವ್ರು ನಿಮ್ಮ ಕೈಲಿ ಫೋನ್ ಹಚ್ಚಿದ್ರು ಅಂದ್ರೆ ಕಡೆ ಜಾಗ ಖಾಲಿ ಮಾಡಿಬಿಟ್ರು ಅವರು.
ಮತ್ತೆ ಭಯ ಇದೆ, ಅಷ್ಟು ಭಯ ಇದೆ.
ಹಾಂ, ಅಲ್ಲೇ
ಯಾಕೆ ಭಯ ಇದೆ ಅವರಿಗೆ?
ಈಗ ನಾಳೆಗೆ ಎಷ್ಟೇ ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ತಂತೆ, ಅದು ಜೆರಾಕ್ಸ್ ನಮ್ಮ ಸಾಲ ಇದೆ ಇಲ್ಲ ಅಂದ ಕಡೆ ಅಲ್ಲಿ ಇನ್ಸೂರೆನ್ಸ್ ಪಾವತಿ ಇಟ್ಕೊಂತರು ಅಲ್ಲಿ ಆಫೀಸಲ್ಲಿ ನಮ್ಮದು 1 ಲಕ್ಷದ.
ದಾಖಲೆ. ಈಗ ಗೊತ್ತಾಯ್ತಲ್ಲ,
ಹ್ಞೂ
ಈಗ ಷಂಡರು ಯಾರು ಅಂತ ಗೊತ್ತಾಯ್ತಲ್ಲ, ಅವ್ನು ಹೇಳಿದ್ನಲ್ಲ ಯಾರು ಅಂತ ಗೊತ್ತಾಯ್ತಲ್ಲ.
ಹಾಂ ಹಾಂ, ಅದಕ್ಕಾಗಿ ಅವರು ನೆರೆದು ಬಿಟ್ರು ಸರ್.
ಅಷ್ಟೇ ಅಷ್ಟೇ, ಅವರು ಇರಲ್ಲ ಅಲ್ಲಿ. ವಿಡಿಯೋ ಮಾಡಿದ್ರೆ ಅವ್ರು ಇರಲ್ಲ. ಯಾಕಂದ್ರೆ ನೀವು ಮನೆಗೆ ಬಂದಾಗ ಪ್ರತಿಯೊಬ್ಬರಿಗೆ ನಾವು ಹೇಳುವಂತದ್ದು, ಅಲ್ಲಿ ಬರ್ತಾ ಇದಾರೆ ಅನ್ನೋವಾಗ ವಿಡಿಯೋ ಶುರು ಮಾಡಿ.
ಹಾಂ
ಯಾಕಂದ್ರೆ ಬಂದಿದ್ದಕ್ಕೆ ದಾಖಲೆ.
ಹಾಂ,
ಈಗ ನೀವು ಕಂಪ್ಲೇಂಟ್ ಕೊಟ್ರೆ ಅಲ್ಲಿ ಸಾಕ್ಷಿ ಕೇಳ್ತಾರೆ, ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ ಅಂತ.
ಈಗ ಅಲ್ಲ ಸರ್, ಇಡಬೇಕು ಬಿಡ್ತು ಹುಡುಗಿ ಮಾಡ್ಕೊಂಡಿದ್ದು ಅದು ಬಿಡ್ತು ನಾನು.
ವಿಡಿಯೋ ಮಾಡಿದ್ರಾ?
ಹಾಂ, ಮಾಡಿದ್ದೇನೆ. ಹಾಂ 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 ಹಾಂ, ಮಾಡದೆ ಮಾಡದೆ ಅದು ಬಿಡ್ತು.
ಕಳ್ಸಿಕೊಡಿ, ಇದೇ ನಂಬರ್ ಕಳ್ಸಿಕೊಡಿ. ಯೂಟ್ಯೂಬ್ ಅಲ್ಲಿ ಹಾಕ್ಬೇಕು ಅಂತವ್ರನ್ನು, ಯೂಟ್ಯೂಬ್ ಅಲ್ಲಿ ಹಾಕ್ಬೇಕು.
ಹಾಂ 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 ಹಾಂ
ಇದೇ ಅವರಿಗೆ ಮದ್ದು. ಅವರು ನಿಯತ್ತಾಗಿ ಸಾಲ ತಗೊಂಡಿದ್ರೆ, ನಿಯತ್ತಾಗಿ ನೀವು ಕಟ್ತಾ ಇದ್ರೆ, ನಿಯತ್ತಾಗಿ ಅವರು ವಾಪಸ್ ಕೊಡ್ಬೇಕಲ್ಲ ಕೇಳುವಾಗ.
ಹಾಂ ಹಾಂ
ಸರ್ಕಾರದ ಆಚೆ ಕೋರ್ಟ್ ಆರ್ಡರ್ ಯಾವ್ದು ಇವ್ರಿಗೆ ಬರಲ್ಲ. ಬರೀ ದೋಚೋದೊಂದೇ.
ಹಾಂ ಹಾಂ
ಇಷ್ಟು ವರ್ಷದಿಂದ ಜನರನ್ನು ದೋಚಿ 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 ಅದೊಂದೇ ಅಭ್ಯಾಸ ಆಗಿದೆ.
ಹಾಂ
ಮನೆಗೆ ಬಂದು ಬೈಯೋದು, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಮನೆ ಬರೋದಕ್ಕೆ?
ಹಾಂ ಹಾಂ, ಈಗ ಹಾಂ ಆಯ್ತಾಯ್ತು ಸರ್.
ಗೊತ್ತಾಯ್ತಾ? ಅಷ್ಟೇ. ಏನಿದ್ರು ನಮಗೆ ವಿಡಿಯೋ ಕಳಿಸಿ, ನಾನು ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ.
ಅಡ್ಡಿಲ್ಲ ಸರ್.
ಬಂದ್ರೆ ಕಂಪ್ಲೇಂಟ್ ಕೊಡಿ, ಎಲ್ಲ ಸೇರ್ಸಿ ಕಂಪ್ಲೇಂಟ್ ಕೊಡಿ. ಅವ್ರು ಬಂದಿರೋದಕ್ಕೆ ಸಾಕ್ಷಿ ಇದೆ, ಬೈದಿದ್ದಾರೆ, ಎಲ್ಲ ಸೇರ್ಸಿ ಈಗಲೇ ಹೋಗಿ ನಿಮ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ.
ಸರ್. ಈಗ ನಮ್ 4G ಸಹಿ ಹಾಕ್ಸ್ಕೊಂಡು ನಾಟಕ ಮಾಡ್ಕೊಂಡಾರ ಸರ್.
ಮಾಡ್ಬೇಡಿ, ಯಾವ್ದು ಡಾಕ್ಯುಮೆಂಟ್
ಅಂದ್ರೆ ನಿಮ್ ಸಂಘದವರಿಗೆ ಸಾಲ ಬೇಕಲ್ರಿ ಅಕ್ಕೋರೆ, ನಿಮ್ಗೆ ಕಡಿಮೆ ಮಾಡ್ಕೊಡ್ತೆ ನಾನು. ನಾವು ತಿಂಗಳಿಗೆ 10,000 12,000 ತುಂಬುದು, ಅದು ಈಗ ನಿಮ್ಗೆ ಕಡಿಮೆ ಮಾಡ್ಕೊಡ್ತೆ ಅಂತ ಅವರು.
ನೋಡಿ, ನಾನು ಕೂಡ ಸಂಘದಲ್ಲಿ ಸಾಲ ತಗೊಂಡವನೇ, 2 ವರ್ಷ ಆಯ್ತು ನಾನ್ ನಿಲ್ಸಿ. ನನ್ನ ಸಂಘದ ಬಾಕಿ ಸದಸ್ಯರಿಗೆ ಸಾಲ ಕೊಟ್ಟಿದ್ದಾರೆ, ಉಳಿತಾಯ ಕೊಟ್ಟಿದ್ದಾರೆ, ಕೊಡಕ್ಕಾಗತ್ತೆ, ಯಾಕಾಗಲ್ಲ? ನಿಮ್ಮ ವಿಚಾರ ಮಾತ್ರ ನಿಮ್ಗೆ, ಬೇರೆಯವರ ವಿಚಾರ ಬೇಡ ಅವರಿಗೆ.
ನಮಗ್ ಬೇರೆ ಬೇಡ, ನಂಗೆ ನಂದು ಒಬ್ಬರದೇ
ಅಷ್ಟೇ. ಬೇರೆಯವರು ಕಟ್ಟುವವರಿಗೆ ಸಾಲ ಕೊಡ್ಲಿ ಅವರು.
ನೀವು ಅವ್ರಿಗೆ ಕೊಡಿ ಅಲ್ಲಪ್ಪ, ನಾ ಕೊಡುದಿಲ್ಲ, ನೀವು ಅವ್ರಿಗೆ ಕೊಡಿ ಅಂತ ಹೇಳ್ದೆ ನಾನು.
ನಿಮಗೆ ಕೂಡ ಕಟ್ಟಬೇಕಂತ ನಾವು ಹೇಳೋದಿಲ್ಲ, ಆದ್ರೆ ನಿಮ್ಮ ದಾಖಲೆಗಳು, ನೀವು ಕಟ್ಟಿರುವಂತ ಇನ್ಶೂರೆನ್ಸ್ ಅನ್ನ ವಾಪಸ್ 1 ರೂಪಾಯಿ ಕೂಡ ಅದಕ್ಕೆ ಬಡ್ಡಿ ಸಹಿತ ಕೊಡಿಲ್ಲ ಅಂದ್ರೆ ನೀವು ಕಟ್ಟಕ್ ಹೋಗ್ಬೇಡಿ, ಅಲ್ಲಿ ತನಕ.
ಹಲೋ, ಇವಾಗ ಇಷ್ಟೆಲ್ಲ ಆಗ್ತಾ ಉಂಟಾ? ನೀವು ಇನ್ನೊಂದ್ಸಲ ಬನ್ನಿ ನೋಡುವ, ಅದು ಕ್ಲಿಯರ್ ಮಾಡುವ ಏನಂತ ಹೇಳಿ.
ಬರ್ತೀವಿ ಸರ್, ಬರ್ತೀವಿ, ಖಂಡಿತ ಬರ್ತೀವಿ. ಏನು ಗೊತ್ತಾ, ನೀವು ನೀವು ತಗೊಳ್ಬೇಕು. ನಾವು ಈಗ
ನಮ್ಗೆ ಯಾವಾಗೂ ಧೈರ್ಯ ಇದೆ, ಧೈರ್ಯದ ನಾವು ಓಡಾಡ್ತಾವಲ್ಲ, ಧೈರ್ಯ ಇಲ್ದೆ ನಾವು ಓಡಾಡಲ್ಲ.
ಅದೇ ಅದೇ, ನೀವು ಈಗ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ. ಯಾಕಂದ್ರೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಮತ್ತೆ
ಕಂಪ್ಲೇಂಟ್ ತಗೊಳ್ಳೋದಿಲ್ರಿ, ಕಂಪ್ಲೇಂಟ್ ತಗೊಳ್ಳೋದಿಲ್ಲ, ಅದ್ರ ಬಗ್ಗೆ ಸಂಬಂಧ ಇಲ್ಲ ಅಂತ ಇಲ್ಲ.
ತಗೊಳ್ತಾರೆ, ಅಲ್ಲಿ
ಈಗ ನಮ್ಮ ಸದಸ್ಯ ಒಬ್ಬನು ಕೊಟ್ಟು ಬಂದಿದ್ದಾನೆ ಅದಕ್ಕೆ ಇದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಅವರು.
ನೋಡಿ, ನಾನು ಹೇಳುತ್ತೇನೆ ಸರ್, ಇಲ್ಲಿ ಈಗ ನೀವು ಕಂಪ್ಲೇಂಟ್ ಕೊಡ್ಬೇಕಾಗಿರೋದು ಯಾವ ತರ, ಸಾಲ ಕಟ್ಟಿಲ್ಲ ಅಂತ ಕಂಪ್ಲೇಂಟ್ ಕೊಡಬೇಡಿ. ಅಕ್ರಮವಾಗಿ ನಮ್ಮ ಮನೆಗೆ ಪ್ರವೇಶ ಮಾಡಿ ನಮಗೆ ಎಲ್ಲ ಹಿಗ್ಗಾಮುಗ್ಗಾ ಬೈದಿದ್ದಾರೆ. ನಮ್ಮ ಸಾಲವನ್ನು, ನಮ್ಮ ಸಾಲ ಕಟ್ಟಿ ಕ್ಲೋಸ್ ಆಗಿದ್ರು ಕೂಡ ಇನ್ನೂ ಸಾಲ ಬಾಕಿ ಇದೆ ಅಂತ ಮನೆಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ದಾಖಲೆಗಳು, ನಾವು ಕಟ್ಟಿದಂತ ದಾಖಲೆಗಳು ಕೇಳಿದಾಗ ನಮಗೆ ಕೊಡದೆ ಹಿಂಸೆ ಕೊಡ್ತಾ ಇದ್ದಾರೆ, ಅವಾಚ್ಯವಾಗಿ ಮನೆಗೆ ಬಂದು ಬೈತಾ ಇದ್ದಾರೆ. ಹಂಗಾಗಿ ನಮ್ಗೆ ಇನ್ನು ಮುಂದೆ ಅವರು ನಮ್ಮ ಮನೆಗೆ ಬಂದು ತೊಂದರೆ ಕೊಡಬಾರ್ದು, ಅವರಿಗೆ ಕಾನೂನು ಕ್ರಮವಾಗಿ ಏನು ಶಿಕ್ಷೆ ಇದೆ ಅದು ಕೊಡ್ಬೇಕು ಅಂತ ಕಂಪ್ಲೇಂಟ್ ಕೊಡ್ಬೇಕು. ಸಾಲದ ವಿಚಾರ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ. ಪೊಲೀಸ್ನವರು ನೀವು ಯಾಕೆ ಸಾಲ ತಗೊಂಡಿದ್ದು, ನೀವು ಯಾಕೆ ಕಟ್ಟುವುದಿಲ್ಲ, ನೀವು ಕಟ್ಟಬೇಡಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಲಿಕ್ಕಿಲ್ಲ. ಅರ್ಥ ಆಯ್ತಾ? ಅವ್ರು ತಗೊಳ್ಳಿಲ್ಲ ಅಂದ್ರೆ ಅಲ್ಲಿಂದಲೇ ಫೋನ್ ಮಾಡ್ತೀನಿ, ನಮ್ಗೆ ಫೋನ್ ಮಾಡಿ ಯಾಕೆ ತಗೊಳ್ಳಲ್ಲ ಹೇಳ್ತೀವಿ ನಾವು. ಗೊತ್ತಾಯ್ತಾ? ಪೊಲೀಸ್ ಸ್ಟೇಷನ್ ಇರೋದು ತೊಂದರೆ ಆದಾಗ ಸಮಸ್ಯೆಗೆ ಅವರು ಕಂಪ್ಲೇಂಟ್ ತಗೊಳ್ಬೇಕು, ತಗೊಳ್ಬಾರ್ದು ಅಂತ ಇಲ್ಲ. ಅವ್ರು ತಗೊಳ್ಳಿದ್ರೆ SP ಅವ್ರ ಕಡೆ ಹೋಗಿ. ಅರ್ಥ ಆಯ್ತಾ? ತಗೊಳ್ಬೇಕು.
ಆದ್ರೂ ನೀವು ಒಂದ್ಸಲ ಇಲ್ಲಿ ಬನ್ನಿ ನೋಡುವ, ಅದು ಯಾವ ತರ ಇದಾಗ್ತದೆ. ನಾವು ಇರ್ತೀವಿ, ಜೊತೆ ಇರಿ, ಅದು ಏನಂತ ಮಾಡೋಣ.
ಸರಿ ಸರಿ, ಬರ್ತೀವಿ.
ಸರ್, ಉತ್ತರ ಕನ್ನಡ ಕುಮಟಾ.
ಉತ್ತರ ಕನ್ನಡ ಕುಮಟಾ ಅಲ್ಲ, ಬರ್ತೀವಿ ನಾವು.
ಅದೊಂದು ಹೆಲ್ಪ್ ಮಾಡ್ಕೊಡಿ ಸರ್, ನಮಗೆ ಬಹಳ ತೊಂದರೆ ಹಿಂಸೆ ಕೊಡ್ತಿದ್ದಾರೆ ಎಲ್ಲರ ಕರ್ಕೊಂಡು ನಮಗೆ ಬೆಂಬಲ. ಹೌದು ಹೌದು ಹೌದು. ನಾನು ಮೊದ್ಲಿಂದೆಲ್ಲ ನೋಡ್ತಿದ್ದೆ, ನಿಮ್ದು ವಿಡಿಯೋನು ನೋಡ್ತಿದ್ದೆ. ಕಡೆ ಹಂಗೆ ಗಿರೀಶ್ ಪಟ್ಟಣ್ ಅವ್ರದ್ದು ಮಾತು ಕೇಳ್ತಾ ಇರ್ತಿದ್ದೆ ನಾನು. ಗಿರೀಶ್ ಪಟ್ಟಣ್ ಅವ್ರಿಗೆ ಮಾಡ್ಬೇಕು ಮಾಡ್ಬೇಕು, ಅವ್ರ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ. ಕಡೆ ನಾನು ಮಂಗಳೂರಿನವ್ರಿಗೆ ಒಬ್ರಿಗೆ ಪರಿಚಯ ಮಾಡಿಸ್ಕೊಂಡು ನಿಮ್ ನಂಬರ್ ತಗೊಂಡಿದ್ದು. ಕಡೆ ಕುಂದಾಪುರದ ಇವರು ರವೀಂದ್ರ ಶೆಟ್ಟಿ ಅವ್ರ ನಂಬರು ತಗೊಂಡಿದ್ದೆ, ಅವ್ರದ್ದು ಅದೇ ನನ್ನ ಹತ್ರ.
ಒಳ್ಳೇದಾಯ್ತು ಒಳ್ಳೇದಾಯ್ತು.
ಅವ್ರದ್ದು ತಗೊಂಡಿದ್ದೆ, ಅವ್ರು ತಗೊಂಡು ನಾನು ಇದು ಮಾಡ್ತಿದ್ದೆ.
ಜನರಿಗೆ ರಾಜ್ಯದಲ್ಲಿ ಇಷ್ಟೆಲ್ಲ ಮೋಸ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ. ಸ್ವಸಹಾಯ ಸಂಘ ಹೇಗಿರ್ಬೇಕು ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೇವೆ. ನಿಮ್ಗೆಲ್ಲ ಗೊತ್ತಿರ್ಬೋದು.
ಹೌದೌದು, ನೀವು ಮಾಡಿದ್ದು ಒಳ್ಳೇದಾಯ್ತು. ಇದು ಎಷ್ಟು ಮೋಸ ಮಾಡ್ತಿದ್ರಂದವ್ರು, ಸಿಕ್ಕಾಬಿಟ್ಟು ಇದು ಮಾಡ್ತಿದ್ರು. ಎಲ್ಲರಿಗೆ ಒಬ್ರಿಗೂ ಅದು ಸುಳ್ಳೇ ಸುಳ್ಳು, ಇಲ್ಲಿ ಜನರಿಗೂ ಹಂಗೆ ಆಗ್ಬಿಟ್ಟದೆ, ಅವ್ರಿಗೆ ಅವ್ರದ್ದೇ ನಂಬಿಕೆ ಹಿಂಗಾಗ್ಬಿಟ್ಟಿದೆ.
ಅದೇ ಅದೇ ನಾವ್ ಹೇಳುವಂತದ್ದು, ನೀವು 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 ದಾಖಲೆಗಳನ್ನ ತಗೊಂಡು ಚೆಕ್ ಮಾಡಿ. ಈಗ ನಿಮ್ಗೆ ಸಾಲ ಎಲ್ಲಿ ಬಂದಿದೆ, ಸಾಲ ನಾವು ಎಲ್ಲಿ ಕಟ್ತಾ ಇದ್ದೇವೆ, ಲಾಭಾಂಶ ಬಂದಿದ್ಯಾ, ಇದು ಸಬ್ಸಿಡಿ ಬಂದಿದ್ಯಾ, ಇದೆಲ್ಲ ಯಾರು ಕೊಡ್ತಾ ಇಲ್ಲ, ಗೊತ್ತಾಯ್ತಾ? ಬ್ಯಾಂಕ್ ಅಲ್ಲಿ ಹೋಗೊಂದು ಅರ್ಜಿ ಹಾಕಿ ಸ್ಟೇಟ್ಮೆಂಟ್ ಕೂಡ ತಗೊಳ್ಳಿ, ಕೊಡ್ತಾರ ನೋಡುವ. ನೀವು ಸಾಲ ತಗೊಂಡಿದ್ರೆ ಅವರು ಬ್ಯಾಂಕ್ ಇಂದ ಕೊಟ್ಟಿದ್ರೆ ಅವ್ರು ಬ್ಯಾಂಕಿನವ್ರು ಕೊಡ್ಬೇಕು ನಿಮ್ಗೆ ದಾಖಲೆ, ಗೊತ್ತಾಯ್ತಾ? ಬರೀ 5% ಕಟ್ಬೇಕಾಗಿರೋದು ಸಹ ನೀವು ಬಡ್ಡಿ, ಆದ್ರೆ ಎಷ್ಟು ತಗೊಳ್ತಾ ಇದ್ದಾರೆ ಗೊತ್ತಾಯ್ತಾ? ಉಳಿತಾಯ ಎಲ್ಲಿದೆ? ಉಳಿತಾಯಕ್ಕೆ ಬಡ್ಡಿ ಕೊಡ್ತಾ ಇದಾರಾ? ಉಳಿತಾಯಕ್ಕೆ ಸಪರೇಟ್ ಆಗಿ ಪಾಸ್ ಪುಸ್ತಕ ಇದೆಯಾ?
ಪಾಸ್ಬುಕ್ ಇಲ್ಲ.
ಉಳಿತಾಯ ನೀವು ಯಾವಾಗ್ಲೂ ತಗೊಳ್ಬಹುದು. ನಿಮ್ಗೆ ಖುಷಿ ಬಂದಾಗ ನೀವು ಉಳಿತಾಯದಲ್ಲಿ ಇರುವ ಹಣ ಅಂತ ತಗೋಬಹುದು, ಆದ್ರೆ ಇವ್ರು ಕೊಡಲ್ಲ. ಸಾಲ ಕೂಡ ತಿಂಗಳಿಗೊಮ್ಮೆ ಕಟ್ಟೋದಕ್ಕಿರೋದು, ತಿಂಗಳಿಗೊಮ್ಮೆ ಕಟ್ಟೋದಕ್ಕೆ ಇವರು ವಾರ ವಾರ ಕಲೆಕ್ಷನ್ ಮಾಡ್ತಾರೆ,
ಹೌದು,
ಗೊತ್ತಾಯ್ತಾ? ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರ್ಲಿಲ್ಲ, ಆದ್ರೆ ಈಗ ಗೊತ್ತಾದ್ಮೇಲೆ ನಾವು ಕೇಳ್ಬೇಕಲ್ಲ.
ಹೌದು ಹೌದು ಸರ್.
ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, 5% ಸಬ್ಸಿಡಿ ಬರ್ತದೆ, ಯಾರು ಕೊಡ್ತಾ ಇದ್ದಾರೆ?
ಹೌದು ಸರ್, ಇದು ಒಟ್ಟು ಭಾರಿ ಇದು ಮಾಡ್ತಿದ್ದಾರೆ ಅವರು,
ಯಾರು ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಮೋಸದ ಬಗ್ಗೆ ನಾವು ಜನಗಳಿಗೆ ಜನಜಾಗೃತಿ ಮಾಡ್ತಾ ಇದ್ದೇವೆ.
ಅದೇ ನನಗ್ ಮೇಲೆ ಭಯಂಕರ ಇದು ಮಾಡ್ತಿದ್ದೆ ನಾವು ಸರ್. ನಾವು ಒಬ್ಬ ಇದ್ರೆ ಮಾತಾಡ್ತೇವೆ, ಏಕದಮ್ ಡೈರೆಕ್ಟ್ ಮಾತಾಡೋಣ ನಾನು, ಹಂಗೆ ನನ್ನ ಮೇಲೆ ಭಯಂಕರ ಅವಂಗೆ.
ಅಷ್ಟೇ ಅಷ್ಟೇ. ಸುಮ್ನೆ ಏನು ಗೊತ್ತಾ, ನಾವು ಅಮಾಯಕರು, ನಾವು ಬಡವರು, ನಮ್ಮನ್ನು ಹೆದರಿಸಿ ಬೆದರಿಸಿ ಇಷ್ಟು ವರ್ಷದಿಂದ ಇವರು ದೇವರ ಹೆಸರಲ್ಲಿ ಹೇಳಿಕೊಂಡು ನಮ್ಗೆ ಮೋಸ ಮಾಡಿ ಈಗೆಲ್ಲ ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ? ನೀವು ಹೆದರ್ಕೊಂಡ್ರಿ ಅಂತ ಆಗತ್ತೆ. ಹೆದರ್ಕೊಳ್ಬಾರ್ದು. ಅಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂದ್ರೆ ಅಲ್ಲಿಂದಲೇ ಸ್ಟೇಷನ್ ಇಂದಲೇ ಫೋನ್ ಮಾಡಿ, ಸರಿನಾ? ವಿಡಿಯೋ ಮಾಡಿದಾರಂತ ಅದನ್ನ ಕಳ್ಸ್ಕೊಡಿ. ಇದೇ ನಂಬರ್ಗೆ
ಈಗ ಕಳಿಸ್ತೀನಿ.
Okay, thank you.